ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಸ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೀದರ್ ಜಿಲ್ಲೆಯಲ್ಲಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸನ್ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾಗಿದ್ದು, ಇವರ ಅಧ್ಯಕ್ಷತೆಯಲ್ಲಿ ಕಲಬುರಗಿ ವಿಭಾಗೀಯ ಮಟ್ಟದಲ್ಲಿ ಇಲಾಖೆಯಿಂದ ಅನುಷ್ಠಾನಗೊಳ್ಳುತ್ತಿರುವ ವಿವಿಧ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಕುರಿತು ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಪ್ರಗತಿ ಪರಿಶೀಲನಾ ಸಭೆಯನ್ನು ಜುಲೈ ನಾಲ್ಕು ಮತ್ತು ಐದರಂದು ಹಮ್ಮಿಕೊಳ್ಳಲಾಗಿತ್ತು. ಇದು ಡಿ ಸಿ ಸಿ ಬ್ಯಾಂಕ್ ಬ್ಯಾಂಕ್ನಲ್ಲಿ ಮತ್ತು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಎರಡು ದಿನ, ಒಂದು ದಿನ ಡಿ ಸಿ ಸಿ ಬ್ಯಾಂಕ್ ಸಭಾಂಗಣದಲ್ಲಿ ಮತ್ತು ಇನ್ನೊಂದು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಎರಡು ದಿನದ ಈ ಒಂದು ಸಭೆಯನ್ನು ಆಯೋಜನೆ ಮಾಡಲಾಯಿತು. ಈ ಸಭೆಯ ಆಯೋಜನೆ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಗೆ ಆಗಮಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾಗಿರುವ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ವಿಶೇಷ ಚೇತನರಿಗಾಗಿ ಸುಮಾರು ಹದಿನೆಂಟು ವರ್ಷಗಳಿಂದ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಗೌರವಧನ ಕಾರ್ಯಕರ್ತರ, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ಹದಿನೆಂಟು ವರ್ಷಗಳಿಂದ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಯಕರ್ತರ ಒಕ್ಕೂಟ ಅದ್ಯಾವುದು ಅಂದರೆ ಕರ್ನಾಟಕ ರಾಜ್ಯ ವಿಕಲಚೇತನರ ಹಾಗೂ ವಿವಿಧೋದ್ದೇಶ ಎಮ್ ಆರ್ ಡಬ್ಲ್ಯೂ ಮತ್ತು ಗ್ರಾಮೀಣ ಪುನರ್ವಸತಿ we are W ಮತ್ತು ನಗರ ಪುನರ್ವಸತಿ you are W ಕಾರ್ಯಕರ್ತರ ರಾಜ್ಯ ಒಕ್ಕೂಟ. ಈ ರಾಜ್ಯ ಒಕ್ಕೂಟದ ಜಿಲ್ಲಾ ಘಟಕ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಮನವಿ ಪತ್ರ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಸಚಿವರು ಹಾಗೂ ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ ಏನು ಹೇಳಿದ್ದಾರೆ ಅಂದರೆ, ಗ್ರಾಮೀಣ ಪುನರ್ವಸತಿ we are W, ನಗರ ಪುನರ್ವಸತಿ you are W ಹಾಗೂ ವಿವಿಧೋದ್ದೇಶ ಪುನರ್ವಸತಿ ಎಮ್ ಆರ್ ಡಬ್ಲ್ಯೂ ಕಾರ್ಯಕರ್ತರ ಹುದ್ದೆಗಳನ್ನು ಕನಿಷ್ಠ ವೇತನಕ್ಕೆ ಒಳಪಡಿಸಿ ವೇತನ ನಿಗದಿಪಡಿಸುವ ಬಗ್ಗೆ ವನ ವಿನಂತಿ ಮಾಡಿಕೊಂಡಿದ್ದಾರೆ. ಕಾರಣ ಏನಂದರೆ, ಈಗಾಗಲೇ ಸುಮಾರು ಹದಿನೆಂಟು ವರ್ಷದಿಂದ ಗೌರವಧನ ಕಾರ್ಯಕರ್ತರಂತೇನು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದನ್ನು ಕನಿಷ್ಠ ವೇತನಕ್ಕೆ ಒಳಪಡಿಸ್ಬೇಕಂತ ಹೇಳಿ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಮನವಿ ಪತ್ರದಲ್ಲಿ ಏನು ತಿಳಿಸಿದ್ದಾರೆ ಅಂದರೆ, ರಾಜ್ಯದ ಜನಸಂಖ್ಯೆಯ ಶೇಕಡ ಎಪ್ಪತ್ತೈದರಷ್ಟು ಗ್ರಾಮಾಂತರ ಪ್ರದೇಶದಲ್ಲಿ ವಾಸಿಸುತ್ತಿರುವ ಜನಸಂಖ್ಯೆಯ ಶೇಕಡ ಐದರಷ್ಟು ವಿಕಲಚೇತನರು ಗ್ರಾಮಾಂತರ ಪ್ರದೇಶದಲ್ಲಿ ವಾಸಿಸ್ ವಾಸಿಸುತ್ತಿದ್ದಾರೆ. ಈ ಐದರಷ್ಟು ವಿಕಲಚೇತನರು ಗ್ರಾಮಾಂತರ ವಾಸಿಸುತ್ತಿದ್ದು, ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ವೈದ್ಯಕೀಯ ಪುನರ್ವಸತಿಗಾಗಿ ಎರಡು ಸಾವಿರ ಏಳು ಎಂಟರ ಎಂಟರಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಗ್ರಾಮೀಣ ಪುನರ್ವಸತಿ ಯೋಜನೆಯನ್ನು ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ನೂರ ಎಪ್ಪತ್ತಾರು ತಾಲೂಕಿಗೆ ಎಮ್ ಆರ್ ಡಬ್ಲ್ಯೂ ಅಂತೇಳಿ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಮತ್ತು ಐದು ಸಾವಿರದ ಆರುನೂರ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿಗೆ ಅನುಕ್ರಮವಾಗಿ ಈ ಒಂದು ಗ್ರಾಮ ಪಂಚಾಯತಿಗಳಲ್ಲಿ we are ಡಬ್ಲ್ಯೂಗಳು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ, ಅನುಕ್ರಮವಾಗಿ ಪದವೀಧರ ವಿಕಲಚೇತನರು ಎಮ್ ಆರ್ ಡಬ್ಲ್ಯೂ ಅಂತಂದರೆ ಅಂದರೆ ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯಿತಿಯಲ್ಲಿ ಇವರು ಕೆಲಸ ನಿರ್ವಹಿಸ್ತಾರೆ. ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಅಂತೇಳಿ ಇವ್ರಿಗೆ ಕರೀತಾರೆ. ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾದ ವಿಕಲಚೇತನರನ್ನು we are ಡಬ್ಲ್ಯೂಗಳಾಗಿ ಮತ್ತು ಇನ್ನೊಂದು ನಗರ ಪ್ರದೇಶದಲ್ಲಿ you are ಡಬ್ಲ್ಯೂಗಳಾಗಿ ಪಂಚಾಯಿತಿ ವ್ಯಾಪ್ತಿಗೆ ಗೌರವಧನ ಆಧಾರದ ಮೇಲೆ ನೇಮಕ ಮಾಡಲಾಗಿತ್ತು. ಎರಡು ಸಾವಿರ ಹನ್ನೊಂದರ ಜನಗಣತಿ ಅಂತೆ ರಾಜ್ಯದಲ್ಲಿ ಹದಿಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ನಾಲ್ಕು ವಿಕಲಚೇತನ ಕುಟುಂಬಗಳನ್ನು ತಾಲೂಕಿಗೆ ಐದರಿಂದ ಆರು ಸಾವಿರ ವಿಕಲಚೇತನರು ಇರುತ್ತಾರೆ. ಇವರ ಅವಲಂಬಿತ ಕುಟುಂಬ ಸೇರಿ ತಾಲೂಕಿನಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದು, ಇವರಿಗಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಮ್ ಆರ್ ಡಬ್ಲ್ಯೂ ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಮತ್ತು we are W ಒಂದು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಇಂದಿನ ಜೀವನದ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ಎಮ್ ಆರ್ ಡಬ್ಲ್ಯೂ ಮತ್ತು we are W ಅವರಿಗೆ ಉದ್ಯೋಗ ಭದ್ರತೆ ಇರುವುದಿಲ್ಲ. ಯಾಕಂದರೆ ಇದು ಗೌರವಧನ ಆಧಾರದ ಮೇಲೆ ಇರೋದರಿಂದ ಇದು ಇದಕ್ಕೆ ಭದ್ರತೆ ಇರುವುದಿಲ್ಲ. ಈ ಯೋಜನೆಯಿಂದ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿತ್ತು ನಿರ್ವಹಿಸುತ್ತಿದ್ದು, ಜನಸಂಖ್ಯೆಯ ಪುನರ್ವಸತಿ ಜವಾಬ್ದಾರಿಯು ತಾಲೂಕಿನಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಒಂದು ಕಾರ್ಯಕರ್ತರೇ ನಿರ್ವಹಿಸುತ್ತಿರುವುದರಿಂದ ನಿರ್ವಹಿಸುತ್ತಿದ್ದಾರೆ. ಆದ್ದರಿಂದ ಸ್ಥಳೀಯ ಇಲಾಖೆಯ ಸಿಬ್ಬಂದಿಯೂ ಇಲ್ಲದೆ, ಅಂದರೆ ಇವರಿಗೆ ಎಡಿಷ್ನಲ್ ಸಿಬ್ಬಂದಿ ಇಲ್ಲ, ಯಾವುದೇ ಸಿಬ್ಬಂದಿಗಳು ಇಲ್ಲದೆ ಇರುವುದರಿಂದ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಮ್ ಆರ್ ಡಬ್ಲ್ಯೂ ರವರನ್ನು ತಾಲೂಕಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾಗಿ ಮತ್ತು we are ಡಬ್ಲ್ಯೂರವರನ್ನು ವಿಕಲಚೇತನರ ಅಭಿವೃದ್ಧಿ ಸಹಾಯಕರನ್ನಾಗಿ ಹುದ್ದೆಗಳನ್ನು ಸೃಷ್ಟಿಸಿ, ಅಂದರೆ ಪದೋನ್ನತಿ ಅಂದರೆ ಇವಾಗ ಪ್ರಮ ಇವಾಗ ಹೊಸ ಹೆಸರನ್ನು ಕೊಟ್ಟು ಸೃಷ್ಟಿಸಿ ವಿವಿಧೋದ್ದೇಶ ಮತ್ತು ಗ್ರಾಮೀಣ ಪುನರ್ವಸತಿ ನೌಕರರ ಅಭಿವೃದ್ಧಿ ಅಧಿನಿಯಮ ಜಾರಿಗೊಳಿಸಿ ಕಾಯಂಗೊಳಿಸಲು ಮನವಿ ಮಾಡಿಕೊಂಡಿದ್ದಾರೆ. ಇವರ ಪ್ರಮುಖ ಬೇಡಿಕೆಗಳೇನಂತಂದರೆ, ಒಂದನೇದಾಗಿ ವಿವಿಧೋದ್ದೇಶ ಆ, ಮತ್ತು ಗ್ರಾಮೀಣ ಪುನರ್ವಸತಿ ನೌಕರರ ಕ್ಷೇಮಾಭಿವೃದ್ಧಿ ನಿಯಮ ರ- ಆ, ನಿಯಮ ರಚಿಸಿ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರರನ್ನು, ಅಂದರೆ ಏನು ಗೌರವಧನ ಕಾರ್ಯಕರ್ತರನ್ನಾಗಿ ಕರೀತಾರಲ್ಲ, ಅದನ್ನು ನೌಕರನ್ನಾಗಿ ಕಾಯಂಗೊಳಿಸಬೇಕು. ಜೊತೆಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಆರನೇ ವೇತನದ ಆಯೋಗದ ಪರಿಷ್ಕೃತ ವೇತನ ಶ್ರೇಣಿ ಅನ್ವಯ V R W, U R W ಮತ್ತು ಎಮ್ ಆರ್ ಡಬ್ಲ್ಯೂ ಅವರಿಗೆ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಅಂತಕ್ಕಂಥ ಎರಡನೇ ಬೇಡಿಕೆ. ಇನ್ನು ಮೂರನೇದೇನೆಂದರೆ, ಅಂಗವಿಕಲರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆಯನ್ನು ಬಲವರ್ಧನೆಗೊಳಿಸಿ ಯೋಜನೆಯನ್ನು ಬಲಪಡಿಸಬೇಕು. ಇದು ಬಹುದಿನದ ಬೇಡಿಕೆಯಾಗಿದೆ. ಹಾಗೆ ಇನ್ನೊಂದು ನಾಲ್ಕನೇ ಬೇಡಿಕೆ ಏನು ಸೇರಿಸಿದ್ದಾರೆ ಅಂದರೆ, ಅಂಗವಿಕಲರ ಮಾಶಾಸನ ಈಗಾಗಲೇ ಏನದ ಐವತ್ತರಿಂದ ಎಪ್ಪತ್ನಾಲ್ಕರವರೆಗೆ ಇರ್ತಕ್ಕಂಥವರಿಗೆ ಎಂಟುನೂರು ಬರ್ತಾಯಿದೆ ಹಾಗೂ ಇದನ್ನು ಮೂರು ಸಾವಿರಕ್ಕೆ ಏರಿಸ್ಬೇಕು. ಮತ್ತು ಹ- ಎಪ್ಪತ್ತೈದರಿಂದ ಹದಿನಾಲ್ಕರಿಂದ ಹದಿನಾಲ್ಕು ಸಾವಿರದಲ್ಲ, ಅವರಿಗೆ ಐದು ಸಾವಿರದ ಆರು ಸಾವಿರವರೆಗೆ ಹೆಚ್ಚಿಸ್ಬೇಕಂತ ಹೇಳಿ ನಾಲ್ಕು ಬೇಡಿಕೆಗಳು ಇಟ್ಟಿದ್ದಾರೆ. ಈ ಬೇಡಿಕೆಗಳ ಮನವಿ ಪತ್ರದಲ್ಲಿ ಪದಾಧಿಕಾರಿಗಳು ಯಾರ್ಯಾರಿದ್ರು ಅಂದರೆ, ಸುನಿಲ್ ಆ, ಚಾಂಬೋಳ್ ಜಿಲ್ಲಾ ನಿರ್ದೇಶಕರು ಹಾಗೂ ಶ್ರೀನಿವಾಸ್ ಕ್ಯಾಸ ಜಿಲ್ಲಾ ನಿರ್ದೇಶಕರು ಮತ್ತು ಬಸವರಾಜ್ ದಡ್ಡೆ ಇವರು ಸಹಿತ ನಿರ್ದೇಶಕರು ಮತ್ತು ಬಸವರಾಜ್ ದೇಶ್ಮುಖ್ ಸಂಘದ ಕಾರ್ಯದರ್ಶಿ ಇವರು ಮತ್ತು ರಮೇಶ್ ಸಾತೋಳಿ ಇವರು ಸಹಿತ ಜಿಲ್ಲಾ ನಿರ್ದೇಶಕರಾಗಿದ್ದಾರೆ. ಅದ್ರ ಜೊತೆಗೆ ಬಾಬುರಾವ್ ರಾಠೋಡ್ ಇವರು ಜಿಲ್ಲಾಧ್ಯಕ್ಷರು, ಈ ಒಕ್ಕೂಟದ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಆ, ಬೀದರ್ ಜಿಲ್ಲೆಯ ಎಮ್ ಆರ್ ಡಬ್ಲ್ಯೂ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ತಾಲೂಕು ಪಂಚಾಯತಿ ಬೀದರದಲ್ಲಿ ಗೌರವಧನ ಆಧಾರದ ಮೇಲೆ ಕೆಲಸ ನಿರ್ವಹಿಸ್ತಿದ್ದಾರೆ. ಅದ್ರ ಜೊತೆಗೆ ಸಂದೀಪ್ ಇವರು ಸಹಿತ ನಿರ್ದೇಶಕರಾಗಿದ್ದಾರೆ ಮತ್ತು ಬೆಂಜುಮ್ಯಾನ್ ಇವರು ಒಕ್ಕೂಟದ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೀಗೆ ಈ ಎಲ್ಲ ಪದಾಧಿಕಾರಿಗಳ ಜೊತೆ ಇನ್ನೂ ಹಲವಾರು ಈ ಒಕ್ಕೂಟದ ಪದಾಧಿಕಾರಿಗಳ ಜೊತೆಗೂಡಿ ಮತ್ತು ಕಾರ್ಯಕರ್ತರ ಜೊತೆಗೂಡಿ ಮಾನ್ಯ ಸಚಿವರನ್ನು ಭೇಟಿಯಾಗಿ ಮನವಿ ಪತ್ರವನ್ನು ಈ ಇಲ್ಲಿ ಅ, ಹೇಳಿದಂಥ ಎಲ್ಲ ಅಂಶಗಳ ಮನವಿ ಪತ್ರವನ್ನು ಅವರಿಗೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ನಿರ್ದೇಶಕರು ಸಹಿತ ಹಾಜರಿದ್ದರು. ಅಂದರೆ ನಮ್ಮ ಟಿ ರಾಘವೇಂದ್ರ ಸರ್ ಅವರು, ನಮ್ಮ ಇಲಾಖೆಯ ಆ, ಮಹಿಳಾ ಮತ್ತು ವಿ- ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ನಿರ್ದೇಶಕರು, ಜೊತೆಗೆ ಆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರ್ದೇಶಕರು ಸಹಿತ ಸೇವೆ ಸಲ್ಲಿಸ್ತಾ ಇರ್ತಾರೆ ಇರ್ತಾರೆ. ಅವರು ಸಹಿತ ಈ ಸಂದರ್ಭದಲ್ಲಿ ಹಾಜರಿದ್ದು ನಮ್ಮ ವಿಶೇಷ ಚೇತನರ ಅಂದರೆ ಗೌರವಧನ ಕಾರ್ಯಕರ್ತರ ಆ, ಮನವಿ ಪತ್ರವನ್ನು ಆ ಸಂದರ್ಭದಲ್ಲಿ ಸಲ್ಲಿಸುವಾಗ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಮತ್ತು ಮಾನ್ಯ ನಿರ್ದೇಶಕರ ಸಮ್ಮುಖದಲ್ಲಿ ಈ ಮನವಿ ಪತ್ರ ಸಲ್ಲಿಸಿದ್ದಾರೆ. ಮುಂದಿನ ದಿನ ಈ ಒಂದು ಮನವಿಗೆ ಸ್ಪಂದಿಸಿ ಮಾನ್ಯ ಸಚಿವರು ಆ, ಒಳ್ಳೆಯ ನಿರ್ಣಯ ತೆಗೆದುಕೊಂಡು ಈ ಹದಿನಾರು ವರ್ಷದಿಂದ ಸೇವೆ ಸಲ್ಲಿಸ್ತಕ್ಕಂಥ ಕಾರ್ಯಕರ್ತರನ್ನು ಬಹುದಿನದ ಬೇಡಿಕೆ, ಹೋರಾಟಗಳ ಮೂಲಕ, ಮನವಿ ಪತ್ರಗಳ ಮೂಲಕ ಬಹು ನಿರೀಕ್ಷಿತ ಬೇಡಿಕೆಯಾಗಿರೋದರಿಂದ ಮಾನ್ಯ ಸಚಿವರು ಈ ಬೇಡಿಕೆಯನ್ನು ಪೂರೈಸುವ ಕೆಲಸ ಆಗಬೇಕು ಮತ್ತು ಆ, ಬಹುದಿನದ ಕನಸನ್ನು ಈಡೇರಬೇಕಂತ ಹೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಈ ವರದಿ ಕೊಟ್ಟವರು ಬಾಬುರಾವ್ ರಾಠೋಡ್, ಜಿಲ್ಲಾಧ್ಯಕ್ಷರು, ಬೀದರ್ ಜಿಲ್ಲಾ ಘಟಕ ಹಾಗೂ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಎಮ್ ಆರ್ ಡಬ್ಲ್ಯೂ ತಾಲೂಕು ಪಂಚಾಯತಿ ಬೀದರ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ.